ಸರ್ಕಾರದಾಗೆ ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತರ್ತಾನೆ ಇರ್ತವೆ. ಅದರಲ್ಲೂ ಸಂಚಾರಿ ನಿಯಮಗಳನ್ನ ಬದಲಾವಣೆ ಮಾಡ್ತಾನೆ ಇರ್ತವೆ. ಇನ್ನು HSRP ಪ್ಲೇಟ್ಗೆ ಸಂಬಂಧಪಟ್ಟಂತೆ ಸರ್ಕಾರ ಸಾಕಷ್ಟು ಬಾರಿ ವಾಹನ ಸವಾರರಿಗೆ ಗಡುವನ್ನ ನೀಡ್ತಾನೆ ಬಂದಿತ್ತು. ಆದರೆ ಈಗ ಆ ಎಲ್ಲ ಗಡುವುಗಳಿಗೆ ಗುಡ್ ಬೈ ಹೇಳಿದ್ದಾರೆ. ಹೌದು, ಈ ತಾರೀಕಿನ ನಂತರ ನೀವು ನಿಮ್ಮ ವಾಹನಗಳಿಗೆ HSRP plate ಅನ್ನ ಅಳವಡಿಸಿಲ್ಲ ಎಂದಾದ ಮಾತ್ರದಲ್ಲಿ ನಿಮಗೆ ಸರ್ಕಾರದಿಂದ ದಂಡ ವಿಧಿಸೋದು ಕನ್ಫರ್ಮ್ ಅಂತ ಹೇಳಿದ್ದಾರೆ ಈಗ ಸಚಿವ ರಾಮಲಿಂಗಾರೆಡ್ಡಿಯವರು. ಹೌದು, ಸಾರಿಗೆ ಇಲಾಖೆ ಈಗ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದೆ. ಇದೇ ತಿಂಗಳ ಅಂದ್ರೆ ನವೆಂಬರ್ ತಿಂಗಳ 30ನೇ ತಾರೀಕಿನ ಒಳಗಾಗಿ ಎಲ್ಲರೂ ಕೂಡ ಕಡ್ಡಾಯವಾಗಿ HSRP plate ಅನ್ನ ಹಾಕಿಸಿಕೊಂಡು ಇರಲೇಬೇಕು. ಒಂದು ವೇಳೆ ಹಾಕಿಸಿಕೊಂಡು ಇಲ್ಲ ಎನ್ನುವಂತಾದಲ್ಲಿ ಸರ್ಕಾರದಿಂದ ದಂಡ ವಿಧಿಸೋದು 100% ಖಚಿತ ಅಂತ ಈಗ ಸಚಿವ ರಾಮಲಿಂಗಾರೆಡ್ಡಿ. ಒಂದು ಕಡೆಯಲ್ಲಿ ಈ HSRP ಪ್ಲೇಟ್ಗೆ ಸಂಬಂಧಪಟ್ಟಂತೆ ಜನರು ಸಾಕಷ್ಟು ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ನೀವು HSRP plate ಅನ್ನ ಅಳವಡಿಸಿದ ಮಾತ್ರಕ್ಕೆ ನಮ್ಮ ವಾಹನಗಳಿಗೆ ಸಂಪೂರ್ಣ ಸುರಕ್ಷತೆಯನ್ನ ನಿಮಗೆ ಒದಗಿಸೋದಕ್ಕೆ ಸಾಧ್ಯ ಆಗುತ್ತಾ? ಒಂದು ವೇಳೆ ವಾಹನಗಳು ಕಳವು ಆದಲ್ಲಿ ಅವುಗಳನ್ನ ನೀವು ಹುಡುಕಿಕೊಡೋಕೆ ಸಾಧ್ಯ ಆಗುತ್ತಾ? ಇನ್ನು ಈ ರೀತಿ 400ರಿಂದ 800 ರೂಪಾಯಿಗಳವರೆಗೆ HSRP ಪ್ಲೇಟ್ಗಳಿಗೆ ವಿಧಿಸ್ತಾ ಇರೋದು ಅಂತಂದ್ರೆ ದಂಡ ಅಲ್ಲ, HSRP ಪ್ಲೇಟ್ಗಳನ್ನ ಪಡೆಯೋದಕ್ಕೆ ಶುಲ್ಕವನ್ನು ವಿಧಿಸ್ತಾ ಇರೋದು ಸರ್ಕಾರಗಳು ದುಡ್ಡು ಮಾಡಿಕೊಳ್ಳಲು ಮಾಡಿರುವ ಮತ್ತೊಂದು ಫ್ರೀ ಪ್ಲಾನ್ ಅಂತ ಜನರು ಕೂಡ ಇದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ನೀವು HSRP plate ಅನ್ನ ಈಗಾಗಲೇ ಅಳವಡಿಸಿಕೊಂಡಿದ್ದೀರಾ ಅಥವಾ ಇಲ್ಲವಾ? ಇನ್ನು ಸರ್ಕಾರದ ಈ ನಡೆಯ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.